ಗುರುದೇವ ಮಹೇಶ್ವರ
ಮಹೇಶ್ವರ
ಗುರುವೇ ಸಾಕ್ಷಾತ್ ಪರಬ್ರಹ್ಮ ತತ್ವೇ ಶ್ರೀ ಗುರುವೇ ನಮೋ ನಮಃ ಅಂತ ಹೇಳುತ್ತಾ ಯಾವ ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕನಾಗಿರ್ತಕ್ಕಂಥ ಅಂಡಜ ಇಪ್ಪತ್ತೊಂದು ಲಕ್ಷ, ಪಿಂಡಜ ಇಪ್ಪತ್ತೊಂದು ಲಕ್ಷ, ಜನಜ ಇಪ್ಪತ್ತೊಂದು
ಹೇಳುತ್ತ ಅವರ್ಯಾರಿಪ್ಪ?
ಓಯ್ ಮುಟ್ಬೇಡ್ರಿ ಅದನ್ನ,
ಲಕ್ಷ,
ಉಡುಪಿಗೆ ಇಪ್ಪತ್ತೊಂದು ಲಕ್ಷ.
ಹೋಗ್ಬಿಡ್ತೀನಿ.
ಎಂಬತ್ನಾಲ್ಕು ಲಕ್ಷ ಜೀವರಾಶಿಗೆ ಅನ್ನವನ್ನು ಹಾಕಿ ಸೆಳೆದಿರ್ತಕ್ಕಂಥ ಯಾವ ನನ್ನಪ್ಪ ಪಂಚಮುಖದ ಪರಮೇಶ್ವರನ ಪಾದಕ್ಕೂ ದೀರ್ಘದಂಡ ಪ್ರಣಾಮಗಳನ್ನು ಸಲ್ಲಿಸುತ್ತ ಯಾವ ರೇವಣಸಿದ್ದೇಶ್ವರನ ಪರಮ ಶಿಷ್ಯನಾಗಿರ್ತಕ್ಕಂಥ ಪರಮಾತ್ಮನ ಪರಮ ಶಿಷ್ಯನಾಗಿರ್ತಕ್ಕಂಥ ಯಾವ ನೆಲಗೊಂಡ ಜಿಲ್ಲೆಯ ಭುವನಗಿರಿ ತಾಲೂಕಿನ ಸುಕ್ಷೇತ್ರ ಕೊಲ್ಲಿಯಪಾಕಿ ಸೋಮೇಶ್ವರ ಲಿಂಗದಲ್ಲಿ ಉದ್ಭವವಾಗಿ ಬಂದಿರತಕ್ಕಂಥ
ಯಾರಿಪ್ಪ? ಸಲ್ಲಿಸುತ್ತ ಅವರ್ಯಾರಿಪ್ಪ? ಹಾ ಉದ್ಭವವಾಗಿ ಬಂದಿರತಕ್ಕಂಥ
ಯಾವ ನನ್ನಪ್ಪ ರೇವಣಸಿದ್ದೇಶ್ವರ ಪಾದಕ್ಕೂ ದೀರ್ಘದಂಡ ಪ್ರಣಾಮಗಳನ್ನು ಸಲ್ಲಿಸುತ್ತ ಯಾವ ರೇವಣಸಿದ್ದೇಶ್ವರನ ಶಿಷ್ಯನಾಗಿರ್ತಕ್ಕಂಥ
ಸಲ್ಲಿಸುತ್ತ ಶಿಷ್ಯನಾಗಿರತಕ್ಕಂಥ
ಆಕಾಶ ಪರಮದೇವರ ಕಂದ ಸೋರಮದೇವಿಯ ಸುತ್ತ ಕಳವಿಯ ನಾರಿ ಅಕ್ಕಮಾನನ ತಮ್ಮ ಕಾಮರತಿಯ ಹಿರಿಯ ಹರಿವ ಹವಿನ ಗಂಡ ಉರಿಯುವ ಕಿಚ್ಚಿನ ಗಂಡ ಉಗ್ಗರು ಮಾರಿ ದೇವರು ಉರುಮಾರಿ ದೇವರಾಗಿರ್ತಕ್ಕಂಥ ಯಾವ ದುಷ್ಟ ದೈತ್ಯರನ್ನ ಹೊಡೆದು ಗೋಡಗಿರಿ ಗುಂಡದಲ್ಲಿ ಹಗಲ ಹನ್ನೆರಡು ವರ್ಷ ಇಗಲ ಹನ್ನೆರಡು ವರ್ಷ ತಪವನಗೈದಿರ್ತಕ್ಕಂಥ
ಆಹಾ ಅಪಾರಣ ಬೈದಿರತಕ್ಕಂಥ
ಯಾವ ನನ್ನಪ್ಪ ಭೀರಲಿಂಗೇಶ್ವರ ಪಾದಕ್ಕೂ ದೀರ್ಘದಂಡ ಪ್ರಣಾಮಗಳನ್ನು ಸಲ್ಲಿಸುತ್ತ ಯಾವ ಬೀರದೇವರ ಶಿಷ್ಯನಾಗಿರ್ತಕ್ಕಂಥ ಬಾರಾಮತಿಯ ಬಂಡ ತುಕಾಪರಾಯ ತಾಯಿ ಅಮೃತಬಾಯಿ ಪುಣ್ಯ ಗರ್ಭದಲ್ಲಿ ಜನಿಸಿ ಬಾಲ್ಯದಲ್ಲಿ ಹಲವಾರು ಲೀಲೆಗಳನ್ನು ಮಾಡಿ ವರ್ಷಕ್ಕೊಮ್ಮೆ ಅರಸ ದೀಪಾವಳಿಗೆ ಕೈಲಾಸದಿಂದ ಶಿವಪಾರ್ವತಿಯರನ್ನ ದರಿಗಿಳಿಸಿ
ಸಲ್ಲಿಸುತ್ತ ಅವರ್ಯಾರಿಪ್ಪ? ಜನಿಸಿ ಬಂದು ಮುಂಡಾಸಾಯರನ್ನು ಪದವಿ ಪಡ್ಕೊಂಡಿರ್ತಕ್ಕಂಥ
ಯಾವ ನನ್ನಪ್ಪ ಮೈಮಹಂತಕ್ಕ ಮಾಳಿಂಗರಾಯರ ಪಾದಕ್ಕೂ ದೀರ್ಘದಂಡ ಪ್ರಣಾಮಗಳನ್ನು ಸಲ್ಲಿಸುತ್ತ ಯಾವ ಹಾವೇರಿ ಜಿಲ್ಲೆಯ ಶಿಗ್ಗಾವಿ ತಾಲೂಕಿನ
ಸಲ್ಲಿಸುತ್ತ ಶಿಗ್ಗಾವಿ ತಾಲೂಕಿನ
ಕುರುಬರ ಕುಲದಾಗ ಬಾಡಾ ಗ್ರಾಮದೊಳಗ ತಂದೆ ವೀರಪ್ಪ ತಾಯಿ ಬಚ್ಚಮ್ಮನ ಪುಣ್ಯ ಉದರದಲ್ಲಿ ಜನಿಸಿ ಯಾರ ಜನಿಸಿ ಬಂದ್ರು ಅಂದ್ರೆ ವಿಠಲನ್ನ ತಿಮ್ಮಪ್ಪ ನಾಯಕ ಅನ್ನುವಂತ ಮಗ ತಿರುಪತಿ ತಿಮ್ಮಪ್ಪಗ ಹರಕೆ ಹೊತ್ತ ಹೊಡೆದಂತ ಮಗ ಯಾವಪ್ಪ ಅಂದ್ರ
ಜನಿಸಿ ಬಂದು ಯಾರು ಬಂದ್ರಿಪ್ಪ? ನಮ್ಮ ಕನಕದಾಸ.
ಅಲ್ಲ ತಿಮ್ಮಪ್ಪ.
ಮೊದಲನೇ ಹೆಸರು ತಿಮ್ಮಪ್ಪ, ಕನಕದಾಸ.
ಹಾ, ಯಾಕಪ್ಪ ಅಂದ್ರ ಹನ್ನೆರಡು ವರ್ಷ ಹರಕೆ ಹೊತ್ತ ಹೊಡೆದ ಮಗ ಬೀರಪ್ಪ ಬಚ್ಚಮ್ಮನ ಮಗ ಯಾರಪ್ಪ ಅಂದ್ರ ಕನಕದಾಸ.
ಹೌದು ಹೌದ್ರಿಪ್ಪ.
ಕನಕದಾಸ ತಂದೆ ಬೀರಪ್ಪ ಏನು ಮಾಡ್ತಿದ್ದಪ್ಪ ಅಂದ್ರೆ ವಿಠಲನ್ನ ವಿಜಯನಗರದ ಸಾಮ್ರಾಜ್ಯದೊಳಗ ಎಪ್ಪತ್ತ ಎಂಟು ಹಳ್ಳಿ ಅಧಿಕಾರವನ್ನು ಮಾಡ್ತಿದ್ದ
ಏನ್ ಮಾಡ್ತಿದ್ರಿಪ್ಪ? ಆಹಾ ಯಾರೋ ಕನಕದಾಸರಪ್ಪ.
ಅಪ್ಪ ಬೀರಪ್ಪ ಮಾಡ್ತಿದ್ದ ವಿಠಲನ.
ಹೌದು
ತಂದೆಗೆ ವಯಸ್ಸಾಯ್ತು.
ಹೌದ್ರಿಪ್ಪ.
ಯಾಕಪ್ಪ ಅಂದ್ರ ಮಗ ತಿಮ್ಮಪ್ಪ ನಾಯಕ ಹರೇಕ ಬಂದ. ಹರೇಕ ಬಂದಾಗ ಇನ್ನ ನಾಯಕರ ಕೆಲಸ ಮಾಡೋದು ನಿಂದದ ಮಗನ ಅಂತ ಹೇಳಿ ಮಗನಿಗೆ ಒಪ್ಪಿಸಿಕೊಟ್ಟ ತಂದೆ ಬೀರಪ್ಪ.
ಹೌದು ಹೌದ್ರಿಪ್ಪ.
ತಂದೆ ಒಪ್ಪಿಸಿಕೊಂಡ ಕೂಡಲೇ ಅಂದ್ರೆ ಯಾಕಪ್ಪ ಅಂದ್ರೆ ಎಲ್ಲಾ ವಿಜಯನಗರದ ಸಾಮ್ರಾಜ್ಯದೊಳಗಿರುವಂತ ಆಳಗಳನ್ನು ತಗೊಂಡು ಕೂಲಿ ಕೆಲಸವನ್ನು ಮಾಡುವಂತ ಟೈಮ್ದೊಳಗ
ಏನಾಗ್ತದ್ರಿಪ್ಪ?
ಏನಾಗುತ್ತದೆ ವಿಠಲ ಅಂದ್ರ ಕನಕ ಹತ್ತದ.
ಹಾ
ಕನಕ ಅಂದ್ರೆ ಏನು?
ಬಂಗಾರ.
ಬಂಗಾರ ಹತ್ತದಾಗ ತಾವು ಒಬ್ಬನೇ ಉಳಿಲಿಲ್ಲ.
ಯಾರ್ಯಾರು ಕುಡ್ಸಿರಿಪ್ಪ?
ಈಗಿನವರು ಕನಕ ಹತ್ತಪ್ಪ ಅಂದ್ರೆ ಬಂಗಾರ ಹತ್ತ ಅಂದ್ರೆ ನಮ್ಮ ಹನುಮಂತನ ಅಂತಾರ ಅನ್ನೋರು ಒಬ್ಬನೇ ಹೊತ್ಕೊಂಡ್ ಹೋಗ್ತಾರ.
ಹಾ, ತುಡುಗು ಮಾಡಿ ಮುಚ್ಚಿಟ್ಕೊಂಡು ಹೋಗ್ತಾರ.
ಹಾ, ಅವನ ಭಕ್ತ ಕನಕನ ದಾಸನಂತಲೇ ಅಂತ ಬುದ್ಧಿ ಇದ್ದಿರ್ಕಿಲ್ಲ.
ಹೌದು. ಇದ್ದಿಲ್ಲಲ್ರಿಪ್ಪ, ಇದ್ದಿದ್ದಿಲ್ಲ.
ಆ ದುಡಿಯಾಕ ಬಂದಂತ ಜನರಿಗೆಲ್ಲ ಆ ಹತ್ತಿದಂತ ಏಳು ಕೊಪ್ಪರಿಗೆ ಕನಕ ಬಂಗಾರವನ್ನು ಹಂಚಿ ಬಿಡ್ತಾನೆ.
ಆಹಾ. ಏಳು ಕೊಪ್ಪರಿಗೆ ಬಂಗಾರ.
ಅದು ವಿಜಯನಗರದ ಸಾಮ್ರಾಜ್ಯ ಒಡೆಯರಿಗಿನೇ ಹೋಗಲಿಲ್ಲ, ಅಲ್ಲಿ ದುಡ್ಲಾಕ ಬಂದಂತ ಭಕ್ತರಿಗಿನ ಹಂಚಿಕೊಡ್ತಾನೆ.
ಹೋಗ್ಲಿಲ್ರಿಪ್ಪ. ಹೌದ್ರಿಪ್ಪ, ಕನಕದಾಸ.
ಅಂತ ಭಕ್ತಿ ಒಳ ಕನಕ ಹಚ್ಚಿದ್ದಕ್ಕಾಗಿ, ಆ ಬಂಗಾರ ಕನಕ ಹಂಚಿದಕ್ಕಾಗಿ ಕನಕದಾಸ ಅಂತ ಹೇಳಿ ಅಲ್ಲಿ ಕೂಡಿದಂತ ಜನ ಎಲ್ಲ ಹೆಗಲ ಮೇಲೆ ಹೊತ್ತು ಅವನು ಮೆರೆಸಿದ್ರು ವಿಠಲನ.
ಹಾ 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 ಕನಕದಾಸ.
ಹಾ, ಮೆರೆಸಿದ್ರು.
ಹೌದು.
ಆಗ ವಿಜಯನಗರದ ಸಾಮ್ರಾಜ್ಯದೊಳಗ ಯುದ್ಧ ನಡೆದಿತ್ತು.
ಹೌದ್ರಿಪ್ಪ.
ಯುದ್ಧ ನಡೆದಿತ್ತು. ಏನಂತ ಯುದ್ಧ ನಡೆದಿತ್ತಪ್ಪ ಅಂದ್ರೆ ಬ್ರಿಟಿಷರಿಗೆ ನಮ್ಮವ್ರಿಗೆ ಯುದ್ಧ ನಡೆದಂತ ಟೈಮ್ದೊಳಗ
ಟೈಮ್ ಒಳಗ
ಆಗ ವ್ಯಾಸರಾಯರ ಗುರು ಹೇಳ್ತಾರೆ ಕನಕದಾಸಗ.
ಏನಂತ್ರಿಪ್ಪ?
ಏನಂತ ಹೇಳ್ತಾರೆ? ನಾನು ದಾಸ ಆಗು, ನಾನು ದಾಸ ಆಗು, ನಾನು ದಾಸ ಆಗು ಅಂತ.
ಹೌದ್ರಿ, ಆತ್ಮ.
ಹಾ, ಹೇಳಿದ್ರ ಕೂಡಲೇ ಅಂದ್ರೆ ಅಷ್ಟಾದ್ರೂ ಅವ್ರು ಕೇಳಂಗಿಲ್ಲ.
ಹೌದ್ರಿ. ಹೌದು.
ವಿಜಯನಗರದ ಸಾಮ್ರಾಜ್ಯದೊಳಗೆ ಸಾಕಷ್ಟು ಗಾಯಗಳಾದವು ಕನಕದಾಸರಿಗೆ.
ಹೌದ್ರಿಪ್ಪ.
ಕನಕದಾಸರ ಆದಂತ ಟೈಮ್ದೊಳಗ ಆಗ ಹೇಳ್ತಾರ ವ್ಯಾಸರಾಯರು, ಈಗಲೇ ನನ್ನ ದಾಸ ಆಗು,
ಏನಂತ್ರಿಪ್ಪ? ನನ್ನ ದಾಸ ಆಗು, ದಾಸ ಆಗು.
ಆ ವಿಜಯನಗರ ಇಲ್ಲ ಯಾವುದು ಬ್ಯಾಡ ಅಂತ ತಿಳ್ಕೊಂಡು ಬಾಣ ಗ್ರಾಮವನ್ನು ಬಿಟ್ಟು ವಿಜಯನಗರವನ್ನು ಬಿಟ್ಟು ಎಲ್ಲಿಗೆ ಬರ್ತಾನಂದ್ರೆ ವಿಠಲನ ವ್ಯಾಸರಾಯರ ಗುರುವಲ್ಲೇ ಬರ್ತಾರ.
ತಿಳ್ಕೊಂಡು ಹಾ ಎಲ್ಲಿ ಬರ್ತಾರಿಪ್ಪ? ಹಾ, ಯಾತ್ರೆಯರ ಗುರುವಲ್ಲೇ.
ಹಾ, ವ್ಯಾಸರಾಯರು ಎಲ್ಲಾ ಶಿಷ್ಯರಿಗೆ ಒಂದು ಪ್ರಶ್ನೆಯನ್ನು ಮಾಡ್ತಾರೆ.
ಹೌದು. ಏನಂತ್ರಿಪ್ಪ?
ಏನು ಪ್ರಶ್ನೆ ಮಾಡ್ತಾರಂದ್ರೆ, ನಾ ಯಾಲ್ಲಿ ಒಂದು ಬಾಳೆಯನ್ನು ಕೊಡ್ತೀನಿ, ಹಾ, ಎಲ್ಲರಿಗೆ ಒಂದೊಂದು ಬಾಳೆಯನ್ನು ಕೊಡ್ತೀನಿ, ಆ ಬಾಳೆಯನ್ನು ಯಾರು ನೋಡಲಾರ್ದಂಗ
ಒಂದು ಬಾಳೆಹಣ್ಣು. ಹಾ ನೋಡಲಾರದಂಗ
ತಿಂದು ಬರ್ಬೇಕಂತ ಹೇಳ್ತಾರೆ.
ಯಾರು? ಯಾಸ್ರಾಯರು.
ವ್ಯಾಸರಾಯರ ಗುರು ಹೇಳ್ತಾರೆ ಎಲ್ಲಾ ಶಿಷ್ಯಂದರಿಗೆ.
ಹೌದು.
ಈ ನಮ್ಮ ವಿಠಲ್ ಅಂತವ್ರು ಏನ್ ಮಾಡ್ತಾರಂದ್ರ, ನಮ್ಮ ಪ್ರಕರಣ ಅಂತವ್ರು ಯಾರು ನೋಡಿದವ್ರು ಅಂದ್ರೆ ಗೋಡೆ ಮರಿಗೆ ಹೋಗಿ
ಏನ್ ಮಾಡ್ತಾರಿಪ್ಪ? ಹಾ, ಯಾರು ನೋಡಿಲ್ಲ ಅಂತ ಹೇಳಿ.
ತಿಂದು ಬಂದು ಬಿಡ್ತಾರ.
ಹಾ
ಹಾಗೆ ಎಲ್ಲಾರು ತಿಂದು ಬಂದ್ರೆ ಏನಪ್ಪಾ ಬಾಳೆಹಣ್ಣಂತ ಶಿಷ್ಯರಂದ್ರೆ ವ್ಯಾಸರಾಯರು ಕೇಳಿದಾಗ ಆಗ ಕನಕ ಹೇಳ್ತಾನ, ಯಾವ ಜಗದಲ್ಲಿ ನೋಡಿದ್ರು ನೀನೇ ನನ್ನಪ್ಪ,
ಕೇಳಿದಾಗ ಏನಂತ್ರಿಪ್ಪ?
ಯಾವ ಜಾಗದಲ್ಲಿ ತಿನ್ನಬೇಕಾಗ್ಯದ?
ಯಾವ ಜಾಗದಲ್ಲಿ ನಿನ್ನ ಕಣ್ಣು ತಪ್ಪಿಸಿ ತಿನ್ನೋದು ನನಗ ಆಗಂಗಿಲ್ಲ.
ಹೌದು.
ಅದಕ್ಕೆ ನೀ ಕೊಟ್ಟಂತ ಬಾಳೆಯನ್ನ ಹಂಗೆ ಕಿಟ್ಟುಕೊಂಡ್ ಬಂದೇನೆ.
ಕನಕದಾಸ ಯಾಸರಾಯರಿಗೆ ಹೇಳಿದ.
ಹೇಳಿದ್ರ ನಿಜವಾದ ನನ್ನ ಶಿಷ್ಯ ಅಂತ ಆಗ ಹೇಳ್ತಾರ.
ಹಾ.
ಯಾಕೆ ಶಿಷ್ಯ ಅಂದ್ರ ಹಂಗೇನಿಲ್ಲ ಗುರುಗಳು, ನನಗೊಂದು ಗುರುವಿನ ಒಂದು ನನಗೆ ಜ್ಞಾನ ಆಗಬೇಕಾಗ್ಯದ.
ಒಂದು ಮುಖ್ಯ ಆಗಬೇಕಾದ ಗುರುವಿಂದ.
ನನಗ ಒಂದು ಮಂತ್ರವನ್ನು ಕಲಿಸ್ರಿ ಅಂದಾಗ ಆಗ ವ್ಯಾಸರಾಯರು ಹೇಳ್ತಾರ, ಕುರುಮಗೆ ಏನು ಗೊತ್ತು ಕ್ವಾನಿನ ಮಂತ್ರ.
ಏನಂತ್ರಿಪ್ಪ? ಗುರುವಿಗೆ ಏನು ಗೊತ್ತು ಪಾನಿನ ಮಂತ್ರ.
ಆಗ ಭಕ್ತ ಕನಕ ತಿಳ್ಕೊಂತಾನ.
ಹಾ.
ಏನು ತಿಳ್ಕೊಂತಾನಂದ್ರೆ ವಿಠಲನ, ಕ್ವಾನಿನ ಮಂತ್ರ ಅಂತ ಹೇಳ್ಯಾರಲ್ಲ ಗುರುಗಳು.
ಏನ್ರಿಪ್ಪ? ಹಾ, ಪಾನಿನ ಮಂತ್ರ.
ಹಾ, ಕ್ವಾನಿನ ಮಂತ್ರ ಅಂತ ಹೇಳ್ಯಾರ.
ಹಾ.
ಕ್ವಾನಿನ ಮಂತ್ರನೇ ಜಪಿಸಲ ಕೂತು ಬಿಟ್ಟ ಕನಕ.
ಹೌದ್ರಿಪ್ಪ.
ಕ್ವಾನಿನ ಮಂತ್ರ ಜಪಿಸಿದ ಕೂಡಲೇ.